ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾವಣನು ಶ್ರೀರಾಮನಿಂದ ಸಂಹಾರಕ್ಕೊಳಗಾಗಿದ್ದಾನೆ. ತದನಂತರ ರಾವಣನ ವಧೆಯ ನಂತರ ವಿಭೀಷಣನಿಗೆ ಆತನ ದೇಹದ ಎಲ್ಲ ಉತ್ತರ ಕ್ರಿಯಾದಿಗಳನ್ನು ನೆರವೇರಿಸುವಂತೆ ಶ್ರೀರಾಮನು ಸೂಚಿಸಿದ್ದಾನೆ. ಉತ್ತರ ಕ್ರಿಯಾದಿಗಳೆಲ್ಲವೂ ಮುಗಿದ ಮೇಲೆ ವಿಭೀಷಣನು ಶ್ರೀರಾಮನ ಬಳಿಗೆ ಬಂದು ಆತನಿಗೆ ಪಾದಾಭಿವಂದನೆ ಮಾಡಿದನು. ಆಗ ಕೃಪಾ ಸಿಂಧುವಾದ ಶ್ರೀರಾಮನು ಲಕ್ಷ್ಮಣನನ್ನು ಕರೆದು ಹೇಳಿದನು, ನೀನು ವಾನರ ರಾಜನಾದ ಸುಗ್ರೀವ, ಅಂಗದ, ನಳ, ನೀಲ, ಜಾಂಬವಂತರು, ಹನುಮಂತನೇ ಮೊದಲಾದ ನೀತಿ ನಿಪುಣರಾದ ನೀವೆಲ್ಲರೂ ವಿಭೀಷಣನೊಂದಿಗೆ ಹೋಗಿ ಅವನಿಗೆ ರಾಜ್ಯಾಭಿಷೇಕವನ್ನು ಮಾಡಿರಿ. ಅನಂತರ ವಿಭೀಷಣನಿಗೆ ಹೇಳಿದನು, ಸಖನೆ, ತಂದೆಯ ಆಜ್ಞೆಯ ಮೇರೆಗೆ ನಾನು ನಗರ ಪ್ರವೇಶ ಮಾಡುವಂತಿಲ್ಲ. ಆದರೆ ನನಗೆ ಸಮಾನರಾದ ವಾನರರನ್ನು ತಮ್ಮ ಲಕ್ಷ್ಮಣನನ್ನು ಕಳುಹಿಸುತ್ತಿದ್ದೇನೆ. ನೀನು ಸಿಂಹಾಸನಾರೋಹಣ ಮಾಡು. ಪ್ರಭುವಚನವನ್ನು ಕೇಳಿ ವಾನರರು ಕೂಡಲೇ ಹೊರಟರು. ಪಟ್ಟಾಭಿಷೇಕದ ಎಲ್ಲ ಏರ್ಪಾಟುಗಳನ್ನು ಮಾಡಿ ಗೌರವಾದರಗಳಿಂದ ವಿಭೀಷಣನನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಅವನಿಗೆ ರಾಜ್ಯಾಭಿಷೇಕವನ್ನು ನೆರವೇರಿಸಿದರು ಹಾಗೂ ಸಂದರ್ಭೋಚಿತವಾಗಿ ಅವನನ್ನು ಶ್ಲಾಘಿಸಿದರು. ಎಲ್ಲರೂ ಲಂಕೆಯ ಹೊಸ ರಾಜನಿಗೆ ಕೈಜೋಡಿಸಿ ತಲೆಬಾಗಿ ಗೌರವಾರ್ಪಣೆ ಮಾಡಿದರು. ಅನಂತರ ವಿಭೀಷಣ ಸಹಿತ ಎಲ್ಲರೂ ಪ್ರಭು ಶ್ರೀರಾಮನ ಬಳಿಗೆ ಮರಳಿದರು. ಶ್ರೀ ರಘುವೀರನು ಎಲ್ಲ ವಾನರರನ್ನು ಬರಮಾಡಿಕೊಂಡು ಪ್ರಿಯ ವಚನಗಳಿಂದ ಅವರನ್ನು ಸಂತೋಷಪಡಿಸಿದನು. ವೃಕ್ಷ ವಾನರ ವೀರರೇ, ನಿಮ್ಮೆಲ್ಲರ ಬಲ ಪರಾಕ್ರಮಗಳಿಂದ ರಾವಣನಂತಹ ಪ್ರಬಲ ಶತ್ರುವನ್ನು ಕೂಡ ಜಯಿಸಲು ಸಾಧ್ಯವಾಯಿತು. ವಿಭೀಷಣನು ರಾಜ್ಯವನ್ನು ಹೊಂದಿದನು. ಇದರಿಂದಾಗಿ ನಿಮ್ಮ ಯಶಸ್ಸು ಮೂರ್ಲೋಕಗಳಲ್ಲಿ ನಿತ್ಯ ನೂತನವಾಗಿ ನಿರಂತರವಾಗಿ ರಾರಾಜಿಸುತ್ತಿರುವುದು. ಶ್ರೀರಾಮನಾಡಿದ ಅಮೃತಪ್ರಾಯವಾದ ಇಂತಹ ಮಧುರ ವಚನಗಳಿಂದ ಅವರೆಲ್ಲರೂ ತೃಪ್ತಿ ಹೊಂದಿದರು. ನನ್ನ ಸಮೇತ ನಿಮ್ಮ ಬಲಪರಾಕ್ರಮಗಳನ್ನು, ಯಶೋ ವೈಭವಗಳನ್ನು ಪ್ರೇಮಪೂರ್ವಕ ಗಾನ ಮಾಡುವವರು ಯಾವ ಪರಿಶ್ರಮವೂ ಇಲ್ಲದೆ ಅಪಾರ ಭವಸಾಗರವನ್ನು ದಾಟಿ ಹೋಗುವರು. ಪ್ರಭು ವಚನಗಳನ್ನು ಎಷ್ಟು ಕೇಳಿದರೂ ವಾನರರು ತಣಿಯರು. ಅವರು ಪುನಃ ಪುನಃ ಪ್ರಭುವಿಗೆ ತಲೆವಾಗುವರು, ಚರಣ ಕಮಲಕ್ಕೆ ಎರಗುವರು. ಮತ್ತೆ ಪ್ರಭುವು ಹನುಮಂತನನ್ನು ಕರೆದು ಹೇಳಿದನು, ನೀನು ಲಂಕೆಗೆ ಹೋಗಿ ಜಾನಕಿಗೆ ಎಲ್ಲ ಸಮಾಚಾರವನ್ನು ತಿಳಿಸಿ ಆಕೆಯ ಕ್ಷೇಮ ಸಮಾಚಾರವನ್ನು ತಿಳಿದುಕೊಂಡು ಬಾ.
ಆಗ ಹನುಮಂತನು ಲಂಕಾ ನಗರಕ್ಕೆ ಹೋದನು. ಅವನ ಆಗಮನದ ವಾರ್ತೆಯನ್ನು ಕೇಳಿದ ರಾಕ್ಷಸ ಸ್ತ್ರೀ ಪುರುಷರೆಲ್ಲರೂ ಮಾರುತಿಯ ಸ್ವಾಗತಕ್ಕಾಗಿ ಓಡಿ ಬಂದರು. ಅವರು ಹನುಮಂತನನ್ನು ಅನೇಕ ವಿಧದಿಂದ ಪೂಜಿಸಿ ಮತ್ತೆ ಜಾನಕಿಯ ಬಳಿಗೆ ಕರೆದೊಯ್ದರು. ವಾಯುಪುತ್ರನು ದೂರದಿಂದಲೇ ಸೀತಾದೇವಿಗೆ ನಮಸ್ಕರಿಸಿದನು. ಅವನು ರಘುಪತಿಯ ದೂತ ಮಾರುತಿ ಎಂದು ಜಾನಕಿಯು ಗುರುತಿಸಿ ಕೇಳುತ್ತಾಳೆ, ವತ್ಸ ಮಾರುತಿ, ಹೇಳು, ಕೃಪಾನಿಕೇತನನಾದ ನನ್ನ ಸ್ವಾಮಿ ಸೋದರನಾದ ಲಕ್ಷ್ಮಣ ವಾನರ ಸೇನೆ ಸಮೇತ ಕ್ಷೇಮ ತಾನೆ? ಹನುಮಂತನು ಹೇಳಿದನು, ತಾಯೇ, ಕೋಸಲಾಧೀಶ ಶ್ರೀರಾಮನು ಉಳಿದವರೆಲ್ಲರೂ ಎಲ್ಲ ರೀತಿಯಿಂದಲೂ ಕ್ಷೇಮವಾಗಿದ್ದಾರೆ. ಪ್ರಭುವು ಯುದ್ಧದಲ್ಲಿ ದಶಶಿರನನ್ನು ಗೆದ್ದು ವಿಭೀಷಣನಿಗೆ ಅತುಲ ರಾಜ್ಯವನ್ನು ಕರುಣಿಸಿದನು. ಹನುಮಂತನ ಮಾತನ್ನು ಕೇಳಿ ಸೀತಾದೇವಿಯು ಆನಂದ ತುಂದಿಲಳಾದಳು. ಶ್ರೀ ಜಾನಕೀದೇವಿಯ ಹೃದಯದಲ್ಲಿ ಹರ್ಷ ಹಿಡಿಸದಾಯಿತು. ಆಕೆಯ ಶರೀರ ಪುಳಕಿತವಾಯಿತು. ನೇತ್ರಗಳಲ್ಲಿ ಆನಂದಾಶ್ರುಗಳು ತುಂಬಿ ಬಂದವು. ಆಕೆ ಮತ್ತೆ ಮತ್ತೆ ಹೇಳತೊಡಗಿದಳು, ಹನುಮಂತ, ಇಂತಹ ಶುಭವಾರ್ತೆಯನ್ನು ತಂದ ನಿನಗೆ ನಾನು ಏನು ಕೊಡಬಲ್ಲೆ? ನೀನು ತಂದ ಈ ಸುದ್ದಿಗೆ ಸಮನಾದುದು ಮೂರು ಲೋಕಗಳಲ್ಲಿ ಯಾವುದೂ ಇಲ್ಲ. ಹನುಮಂತನು ಹೇಳುತ್ತಾನೆ, ಅಮ್ಮ ಕೇಳು, ಸಂಗ್ರಾಮದಲ್ಲಿ ಶತ್ರು ಸೇನೆಯನ್ನು ಜಯಿಸಿ ಸೋದರನೊಂದಿಗೆ ನಿರ್ವಿಕಾರನಾಗಿರುವ ಶ್ರೀರಾಮನನ್ನು ನೋಡಿದ ನನಗೆ ನಿಸ್ಸಂದೇಹವಾಗಿ ತ್ರೈಲೋಕ್ಯದ ರಾಜ್ಯ ದೊರೆತಂತಾಯಿತು. ಜಾನಕಿಯು ಹೇಳುತ್ತಾಳೆ, ಮಗು ಕೇಳು, ಸಕಲ ಸದ್ಗುಣಗಳು ನಿನ್ನ ಹೃದಯದಲ್ಲಿ ಸದಾ ನೆಲೆಸಿರಲಿ. ಅನಂತ ಅಂದರೆ ಲಕ್ಷ್ಮಣ ಸಮೇತನಾಗಿ ಕೋಸಲಾಧಿಪತಿ ಸದಾ ನಿನ್ನ ಮೇಲೆ ಪ್ರಸನ್ನರಾಗಿರಲಿ. ವತ್ಸ, ಈಗಲೇ ನಾನು ಪ್ರಭುವಿನ ಕೋಮಲ ಶ್ಯಾಮಲ ಶರೀರದ ದರ್ಶನ ಮಾಡುವಂತೆ ಉಪಾಯವನ್ನು ಮಾಡು. ಆಗ ಹನುಮಂತನು ಅಲ್ಲಿಂದ ಹೊರಟು ಶ್ರೀರಾಮನಿದ್ದಲ್ಲಿಗೆ ಹೋಗಿ ಜಾನಕಿ ದೇವಿಯ ಕ್ಷೇಮ ಸಮಾಚಾರವನ್ನು ತಿಳಿಸಿದನು. ಸೂರ್ಯವಂಶಭೂಷಣನಾದ ಶ್ರೀರಾಮನು ಸೀತಾದೇವಿಯ ಸಂದೇಶವನ್ನು ಕೇಳಿ ಯುವರಾಜನಾದ ಅಂಗದನನ್ನು ಲಂಕಾಧಿಪತಿಯ ವಿಭೀಷಣನನ್ನು ಬರಮಾಡಿಕೊಂಡು, ನೀವು ಪವನನಂದನ ಹನುಮಂತನೊಂದಿಗೆ ಹೋಗಿ ಜಾನಕಿಯನ್ನು ಆದರದಿಂದ ಕರೆತನ್ನಿರಿ ಎಂದು ಹೇಳಿದನು. ಕೂಡಲೇ ಅವರು ಸೀತೆಯ ಬಳಿಗೆ ಹೋದರು. ಅಲ್ಲಿ ಎಲ್ಲ ರಾಕ್ಷಸ ಸ್ತ್ರೀಯರು ನಮ್ರತೆಯಿಂದ ಆಕೆಯ ಸೇವೆ ಮಾಡುತ್ತಿದ್ದರು. ವಿಭೀಷಣನು ಕೂಡಲೇ ಅವರಿಗೆ ತಾವು ಬಂದ ಉದ್ದೇಶ ತಿಳಿಸಿದನು. ಅವರು ಸೀತೆಗೆ ಸಂಪ್ರದಾಯಾನುಸಾರವಾಗಿ ಸ್ನಾನ ಮಾಡಿಸಿ ಅವಳನ್ನು ವಿವಿಧಾಭರಣಗಳಿಂದ ಅಲಂಕರಿಸಿದರು. ಒಂದು ಅಂದವಾದ ಅಂದಣವನ್ನು ಅಂದರೆ ಪಲ್ಲಕ್ಕಿಯನ್ನು ಅಲಂಕರಿಸಿ ತಂದರು. ಸುಖ ನಿಧಾನನಾದ ಪ್ರಿಯತಮನಾದ ಶ್ರೀರಾಮಚಂದ್ರನನ್ನು ಸ್ಮರಿಸುತ್ತಾ ಸೀತಾದೇವಿಯು ಆನಂದ ತುಂದಿಲಲಾಗಿ ಅಂದಣವನ್ನೇರಿದಳು.
ಪಲ್ಲಕ್ಕಿಯ ಸುತ್ತಲೂ ದಂಡಧಾರಿಗಳಾದ ರಕ್ಷಕರು ನಡೆದರು. ಎಲ್ಲರ ಮನದಲ್ಲಿ ಎಲ್ಲಿಲ್ಲದ ಸಡಗರ ತುಂಬಿತ್ತು. ವಾನರ ಭಲ್ಲೂಕಗಳೆಲ್ಲ ಸೀತಾಮಾತೆಯ ದರ್ಶನಕ್ಕಾಗಿ ಮುಂದೆ ಮುಂದೆ ಬಂದಾಗ ರಕ್ಷಕ ಭಟರು ಅವರನ್ನು ತಡೆಯಲು ಓಡಿಸುತ್ತಿದ್ದರು. ಆಗ ಶ್ರೀ ರಘುವೀರನು ಹೇಳಿದನು, ಗೆಳೆಯರೇ, ನನ್ನ ಮಾತನ್ನು ಕೇಳಿರಿ. ಸೀತೆಯನ್ನು ಪಾದಚಾರಿಯಾಗಿಯೇ ಕರೆದುಕೊಂಡು ಬನ್ನಿ. ಅದರಿಂದ ವಾನರರೆಲ್ಲರೂ ಆಕೆಯನ್ನು ತಾಯಿಯಂತೆ ನೋಡುವರು. ಹೀಗೆ ಶ್ರೀ ರಘುನಾಥನು ನಕ್ಕು ಬಿಟ್ಟನು. ಪ್ರಭುವಚನವನ್ನು ಕೇಳಿ ಭಲ್ಲೂಕ ವಾನರರು ಹರ್ಷಿತರಾದರು. ಆಕಾಶದಿಂದ ದೇವತೆಗಳು ಪುಷ್ಪವೃಷ್ಟಿ ಮಾಡಿದರು. ನಿಜವಾದ ಸೀತೆಯನ್ನು ಅಗ್ನಿದೇವನ ಬಳಿಯಲ್ಲಿ ಇಡಲಾಗಿತ್ತು. ಏಕೆಂದರೆ ರಾವಣನಿಂದ ಅಪಹರಣಕ್ಕೆ ಒಳಗಾದವಳು ಆ ಛಾಯಾ ಸೀತೆಯಾಗಿದ್ದಳು. ಈಗ ಅಂತಃಸಾಕ್ಷಿಯಾದ ಭಗವಂತನು ನಿಜವಾದ ಸೀತೆಯನ್ನು ಪ್ರಕಟಗೊಳಿಸಲು ಬಯಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.